ನೀವು ಎಷ್ಟೇ ಒಳ್ಳೆಯವರಾಗಿದ್ದರೂ ಯಾಕೆ ಕೆಲವರು ನಿಮಗೆ ಕೆಟ್ಟದನ್ನೇ ಮಾಡ್ತಾರೆ? ಒಂದು ಸರಿ ಒಂದು ಚೇಳು ಒಂದು ನದಿ ದಡದಲ್ಲಿ ಕೂತಿರುತ್ತೆ. ಅದಕ್ಕೆ ಆ ನದಿಯನ್ನು ದಾಟಬೇಕಿರುತ್ತೆ. ಆದರೆ ಆ ಚೇಳಿಗೆ ಈಜು ಬರಲ್ಲ. ಹಾಗಾಗಿ ದಡದಲ್ಲೇ ಕೂತು ಯೋಚನೆ ಮಾಡಬೇಕಾದ್ರೆ ಅದರ ಕಣ್ಣಿಗೆ ಒಂದು ಕಪ್ಪೆ ಕಾಣುತ್ತೆ. ಆಗ ಆ ಚೇಳು ಕಪ್ಪೆಗೆ ಹೇಳುತ್ತೆ, ನನಗೆ ಈಜು ಬರಲ್ಲ, ನಾನು ಈ ನದಿಯನ್ನು ದಾಟಬೇಕು, ನಿನಗೆ ಸಹಾಯವನ್ನು ಮಾಡ್ತೀಯಾ ಅಂತ ಕೇಳುತ್ತೆ. ಆ ಕಪ್ಪೆ ಸ್ವಲ್ಪ ಸಮಯ ಯೋಚಿಸಿ, ನಾನೇನೋ ಸಹಾಯ ಮಾಡಬಲ್ಲೆ, ಆದರೆ ನೀನೊಂದು ಚೇಳು, ನನ್ನನ್ನು ಕುಕ್ಕಿದ್ರೆ ಏನು ಮಾಡೋದು, ನಿನ್ನನ್ನು ಹೇಗೆ ನಂಬೋದು ಅಂತ ಕೇಳುತ್ತೆ. ಆಗ ಆ ಚೇಳು ಹೇಳುತ್ತೆ, ನನಗೆ ಈಜು ಬರಲ್ಲ, ನಾನೇನಾದರೂ ಕುಕ್ಕಿದ್ರೆ ನೀರಲ್ಲಿ ಮುಳುಗಿ ಸಾಯ್ತೀನಲ್ವಾ ಅಂತ ಹೇಳುತ್ತೆ. ಆಗ ಆ ಕಪ್ಪೆಗೆ ಅದು ಸರಿ ಅಂತ ಅನಿಸುತ್ತೆ. ಸರಿ ಬಾ ಅಂತ ಕಪ್ಪೆ ಆ ಚೇಳನ್ನು ಬೆನ್ಮೇಲೆ ಕೂರಿಸ್ಕೊಂಡು ಈಜೋಕೆ ಶುರು ಮಾಡುತ್ತೆ. ನದಿ ಮಧ್ಯದಲ್ಲಿ ಬರಬೇಕಾದ್ರೆ ಕಪ್ಪೆಯ ಹಿಂಬದಿಗೆ ಜೋರಾಗಿ ನೋವಾಗುತ್ತೆ. ಏನು ಅಂತ ನೋಡಿದರೆ ಆ ಚೇಳು ಆ ಕಪ್ಪೆಯನ್ನು ಕುಕ್ಕಿರುತ್ತೆ. ಕಪ್ಪೆ ಅಳುತ್ತಾ, ಹೇ, ಯಾಕೆ ಹೀಗೆ ಮಾಡಿದೆ, ನನ್ನನ್ನು ಸಾಯಿಸೋದಲ್ಲದೆ ನೀನೂ ಸಾಯ್ತೀಯಾ ಅಂತ ಕೇಳುತ್ತೆ. ಆಗ ಆ ಚೇಳು ಹೇಳುತ್ತೆ, ನಾನೇನು ಮಾಡಲಿ, ಕುಕ್ಕೋದು ನನ್ನ ಸಹಜ ಗುಣ, ಅದೇ ನನ್ನ ಟ್ರೂ ನೇಚರ್ ಅಂತ ಹೇಳುತ್ತೆ. ನಮ್ಮ ಲೈಫಲ್ಲೂ ಇದೇ ಥರ ಅಲ್ವಾ? ನಾವು ಕೆಲವರಿಗೆ ಎಷ್ಟೇ ಒಳ್ಳೇದು ಮಾಡಿದರೂ ವಿಷ ಕಕ್ತಾನೆ ಇರ್ತಾರೆ. ಅವರು ಕೆಟ್ಟೋರು ಅಂತ ಗೊತ್ತಾದ ಮೇಲೆ ಅವರಿಂದ ದೂರ ಇರೋದನ್ನು ಕಲಿಯಬೇಕು. ಅವರನ್ನು ನಂಬಿ ಮತ್ತೆ ಮತ್ತೆ ಮೋಸ ಹೋಗಬಾರ್ದು. ಯಾಕೆ ಅಂದರೆ ಹುಟ್ಗುಣ ಸುಟ್ಟರೂ ಹೋಗಲ್ಲ ಅನ್ನೋ ಮಾತನ್ನು ಕೇಳಿದ್ದೀರಾ ಅಲ್ವಾ? ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.